Hi friends, welcome to my channel. Friends, ಮಲ್ಲಿಗೆ ಗಿಡದಲ್ಲಿ ನನಗೆ ಹೂವೇ ಆಗ್ತಾ ಇರಲಿಲ್ಲ. ಸುಮಾರು ತಿಂಗಳುಗಳೇ ಆಯಿತು. ಒಂದು 100, 150 ಆ ಥರನೇ ಹೂವು ಸಿಗ್ತಾಯಿತ್ತು. ಬಟ್ ಇವಾಗ ಉಂಟಲ್ವ, ಗಿಡ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಈ ಥರ ನೀವು ನೋಡ್ಬೋದು, ಈ ಫೋಟೋದಲ್ಲಿ ಚಿಗುರು ಇದೆ ಅಲ್ವಾ, ಅದು ಹೂವಾಗುವಂಥವೇ ಚಿಗುರು. ಇವಾಗ ತುಂಬ ಗಿಡ ಅಂದರೆ ತುಂಬ ಚಿಗುರೆಲ್ಲ ಇಟ್ಟಿದೆ. ಈ ಸಲ ನನಗೆ ಒಳ್ಳೆ ಮಲ್ಲಿಗೆ ಸಿಗ್ಬೋದು, ಅಷ್ಟು ಚಿಗುರೆಲ್ಲ ಚೆನ್ನಾಗಿ ಬಂದಿದೆ. ಮತ್ತು ಇವಾಗ ನೋಡಿ, ಬೆಳಗಿನ ಹೊತ್ತು ತುಂಬ ಗಿಡದಲ್ಲಿ ಹನಿಯೆಲ್ಲ ಇರ್ತದೆ. ಮತ್ತು ಚಳಿ ಕೂಡ ಇದೆ. ಚಳಿಗಾಲದಲ್ಲಿ ಹೆಚ್ಚಾಗಿ ಮಲ್ಲಿಗೆ ಆಗುವುದಿಲ್ಲ, ಮಲ್ಲಿಗೆ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಮತ್ತು ಒಮ್ಮೊಮ್ಮೆ ವೆದರ್ ಕೂಡ ಚೇಂಜ್ ಆಗ್ತಾ ಇರ್ತದೆ. ಒಮ್ಮೆ ಬಿಸಿಲು, ಕಂಡಾಪಟ್ಟೆ ಬಿಸಿಲಿರ್ತದೆ, ಮತ್ತು ಮರು ದಿವಸ ಅದೇ ರೀತಿಯಾಗಿ ಚಳಿ ಬೀಳ್ತದೆ. ಈ ಥರ ವೆದರೆಲ್ಲ ಚೇಂಜ್ ಆಗುವಾಗ ಮಲ್ಲಿಗೆ ಗಿಡದಲ್ಲಿಯೂ ಕೂಡ ವ್ಯತ್ಯಾಸ ಆಗೋದು ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಚಳಿಗಾಲದಲ್ಲಿ ಯಾರಿಗೂ ಕೂಡ ಅಷ್ಟೊಂದು ಹೂವು ಇರುವುದಿಲ್ಲ, ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ಕೂಡ ಅಷ್ಟೊಂದು ಹೂವು ಆಗ್ತಾ ಇರಲಿಲ್ಲ. ಒಂದು ಹೆಚ್ಚು ಅಂದರೆ 100, 150 ಅಷ್ಟೇ ಸಿಗ್ತಾಯಿತ್ತು. ಇವಾಗ ತುಂಬ ಒಳ್ಳೆಯ ಚಿಗುರಿಟ್ಟಿದೆ. ನಾನು ತೋರಿಸ್ತೇನೆ ನಿಮಗೆ ಹೇಗೆಲ್ಲ ಚಿಗುರಿಟ್ಟಿದೆ ಅಂತ ಹೇಳಿ. ಈ ಥರ ನೋಡಿ, ಹನಿಯೆಲ್ಲ ಜಾಸ್ತಿ ಬಿದ್ದಾಗ ಗಿಡದಲ್ಲಿ ರೋಗ ಬಾಧೆಗಳು ಕೂಡ ಜಾಸ್ತಿ ಆಗ್ತದೆ. ಚಳಿಗೆ ಹೂವಾಗುವುದಕ್ಕಿಂತ ಸಹ ರೋಗ ಬಾಧೆಗಳೇ ಜಾಸ್ತಿ ಅಂತ ಹೇಳ್ಬೋದು. ಹೆಚ್ಚಾಗಿ ವೈಟ್ ಲೈಸ್ನ ಕಾಟ ಮತ್ತು ಹುಳಗಳ ಕಾಟ ಜಾಸ್ತಿ ಇರ್ತದೆ. ಚಳಿಗಾಲದಲ್ಲಿ ದೊಡ್ಡ ಪ್ರಾಬ್ಲಮ್ ಅಂದರೆ ಗಿಡದಲ್ಲಿ ಹುಳಗಳು ಜಾಸ್ತಿಯಾಗಿ ಕಾಣಲಿಕ್ಕೆ ಸಿಗುವಂಥದ್ದು. ಇವಾಗ ನೋಡಿ, ನನ್ನ ಗಿಡ ತೋರಿಸ್ತೇನೆ ನಾನು ನಿಮಗೆ. ನೋಡಿ, ಗಿಡ ನೋಡಿ ತುಂಬ ಚೆನ್ನಾಗಿ ಚಿಗುರೆಲ್ಲ ಇಟ್ಟಿದೆ. ಈ ಗಿಡದಲ್ಲಿ ಅಷ್ಟೊಂದಿಲ್ಲ ನೋಡಿ, ಇಲ್ಲೆಲ್ಲ ಎಲ್ಲ ಕಡೆ ಕೂಡ ಚಿಗುರು ಇಟ್ಟಿದೆ. ಕೆಲವೊಂದು ಗಿಡದಲ್ಲಿ ತುಂಬ ಚಿಗುರಿದೆ, ಆದರೆ ಕೆಲವೊಂದು ಗಿಡದಲ್ಲಿ ಸ್ವಲ್ಪ ಕಡಿಮೆ ಚಿಗುರು ಇದೆ. ನೋಡಿ, ಈ ಗಿಡದಲ್ಲಿ ನೋಡಿ ಈ ಥರ ಚಿಗುರು ಉಂಟಲ್ವಾ, ಇದು ಮೊಗ್ಗಾಗುವಂಥವೇ ಚಿಗುರು. ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ನಾನು ಗಿಡಗಳಿಗೆ ಹಿಂಡಿ ನೀರು ಕೊಟ್ಟಿದ್ದೇನೆ, ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾಗಿ ಕೆಮಿಕಲ್ ಸ್ಪ್ರೇಯನ್ನು ನಾನು ಹಾಕಲಿಲ್ಲ. ಆದ ಕಾರಣ ನನ್ನ ಗಿಡ ನೋಡಿ ಇಷ್ಟೊಂದು ಚೆನ್ನಾಗಿ ಚಿಗುರು ಬರಲಿಕ್ಕೆ ಕಾರಣ ಆಯಿತು. ಹಿಂಡಿ ನೀರು ಗಿಡಗಳಿಗೆ ತುಂಬ ಒಳ್ಳೆಯದು. ಚಳಿಗಾಲದಲ್ಲಿ ಮಾತ್ರ ಹಿಂಡಿ ನೀರು ಕೊಟ್ಟರೆ ಏನಾಗ್ತದೆ ಅಂದರೆ ಸ್ವಲ್ಪ ಹುಳದ ಬಾಧೆ ಕೂಡ ಜಾಸ್ತಿ ಆಗ್ತದೆ. ನೋಡಿ, ಈ ಗಿಡದಲ್ಲಿ ಸ್ವಲ್ಪ ಹುಳದ ಬಾಧೆ ಉಂಟು, ಕೆಲವೊಂದು ಚಿಗುರನ್ನು ತಿಂದು ಬಿಟ್ಟಿದೆ. ಮಲ್ಲಿಗೆ ಗಿಡವನ್ನು ನೋಡಿಕೊಳ್ಳೋದು ತುಂಬ ಕಷ್ಟದ ವಿಷಯನೇ ಅಂತ ಹೇಳ್ಬೋದು. ಆ ಗಿಡವನ್ನು ನೋಡಬೇಕಾದ್ರೆ ತುಂಬ ನಮಗೆ ತಾಳ್ಮೆ ಬೇಕು. ಹೂವು ಆಗುವುದು ಕೂಡ ಕಡಿಮೆ ಆಗುವಾಗ ಕೂಡ ನಮಗೆ ಅಷ್ಟೇ ತಾಳ್ಮೆ ಬೇಕು. ಹೂವು ಆದಾಗ ಹೇಗೆ ನಾವು ಸಂತಸ ಪಡ್ತೇವೆ ನೋಡಿ, ಅದೇ ರೀತಿ ಹೂವು ಕಡಿಮೆ ಆದಾಗ ಬೇಸರ ಪಡಬಾರ್ದು. ಯಾಕೆಂದರೆ ಅದರಲ್ಲಿ ವೇರಿಯೇಷನ್ ಇದ್ದೇ ಇರುತ್ತೆ. ಮತ್ತು ಚಳಿಗಾಲದಲ್ಲಿ ಹೂವಿನ ನಿರೀಕ್ಷೆಯನ್ನು ನಾವು ಹೆಚ್ಚಾಗಿ ಮಾಡಲಿಕ್ಕೆ ಆಗುವುದಿಲ್ಲ. ಚಳಿಗಾಲದಲ್ಲಿ ಹೂವು ಕಡಿಮೆ ಅಂತಲೇ ಹೇಳ್ಬೋದು, ಮಳೆಗಾಲದಲ್ಲಿಯೂ ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಬೇಸಿಗೆಗಾಲ ಬಂದರೆ ಮಾತ್ರ ಗಿಡದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಹೂವು ಆಗ್ತದೆ. ಮಲ್ಲಿಗೆ ಗಿಡಗಳಿಗೆ ಸೂಕ್ತವಾದ ತಿಂಗಳು ಯಾವುದಂದರೆ ಮಾರ್ಚಿಂದ ಮಲ್ಲಿಗೆ ಗಿಡದಲ್ಲಿ ಹೂವು ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಲ್ಲಿಯವರೆಗೆ ನಾವು ತುಂಬ ತಾಳ್ಮೆಯಿಂದಲೇ ಕಾಯಬೇಕು.
ಗಿಡಗಳಿಗೆ ಯಾವುದೇ ರೀತಿಯಾದಂಥ ರೋಗ ಬಾಧೆಗಳು ಬರದಂತೆ ಗಿಡಗಳನ್ನು ಚೆನ್ನಾಗಿ ಆರೈಕೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಯಾರೆಲ್ಲ ಗಿಡವನ್ನು ಬೆಳೆಸಿರ್ತೀರಿ ನೋಡಿ, ಗಿಡವನ್ನು ಚೆನ್ನಾಗಿ ಆರೈಕೆ ಮಾಡಲೇಬೇಕು. ಅದು ಹೂ ಕೊಡಲಿ ಕೊಡದೇ ಇರಲಿ, ಗಿಡಗಳ ಆರೈಕೆಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಲೇಬೇಕಾಗ್ತದೆ. ಗಿಡ ಚೆನ್ನಾಗಿದ್ದರೆ ಮಾತ್ರ ನಮಗೆ ಹೂ ಚೆನ್ನಾಗಿ ಸಿಗುವಂಥದ್ದು. ಗಿಡಗಳು ಬಾಡಿ ಹೋದರೆ ಅಥವಾ ಗಿಡದಲ್ಲಿ ಹುಳಗಳು ಬಂದರೆ ಅದಕ್ಕೆ ಯಾವುದೇ ರೀತಿಯ ಸ್ಪ್ರೇಯನ್ನು ಹಾಕದೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಹುಳಗಳು ಬಂದಾಗ ನಾವು ಸ್ಪ್ರೇಯನ್ನು ಹಾಕಿ ಅದನ್ನು ಕಂಟ್ರೋಲ್ ಮಾಡಬೇಕಾಗ್ತದೆ. ಮಲ್ಲಿಗೆ ಗಿಡದಲ್ಲಿ ದೊಡ್ಡ ಸಮಸ್ಯೆ ಏನಂದರೆ, ಹೂವು ಯಾವ ಟೈಮಲ್ಲಿ ಇರ್ತದೆ ನೋಡಿ, ಆವಾಗ ಮಲ್ಲಿಗೆ ಹೂವುಗಳಿಗೆ ರೇಟ್ ಇರೋದಿಲ್ಲ. ಏಪ್ರಿಲ್ ಮೇ ತಿಂಗಳಲ್ಲಿ ಹೂವು ಜಾಸ್ತಿ ಆಗ್ತದೆ, ಆವಾಗ ರೇಟ್ ತುಂಬ ಕಡಿಮೆ ಇರ್ತದೆ. ಅದೇ ಈ ಸೀಸನಲ್ಲಿ ಹೂವೇ ಇರುವುದಿಲ್ಲ, ಆವಾಗ ರೇಟ್ ತುಂಬ ಜಾಸ್ತಿ ಇರ್ತದೆ. ಇದು ಒಂದು ದೊಡ್ಡ ಸಮಸ್ಯೆ. ಹಾಗಾಗಿ ಹೆಚ್ಚಿನ ಜನರು ಈ ಮಲ್ಲಿಗೆ ಕೃಷಿಯನ್ನು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಮಲ್ಲಿಗೆ ಗಿಡ ಇದ್ದವರು ಕೂಡ ಅದನ್ನು ಸರಿಯಾಗಿ ಆರೈಕೆ ಮಾಡದೆ ಬಿಡ್ತಾರೆ. ಯಾಕೆಂದರೆ ಇದೇ ಕಾರಣ. ಎಷ್ಟು ಕಷ್ಟಪಟ್ಟರೂ ಕೂಡ ಅದರಲ್ಲಿ ಸಿಗುವಂತಹ ಪ್ರತಿಫಲ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳುವಂಥದ್ದು ನಾನು, ಮಲ್ಲಿಗೆ ಗಿಡ ಬೆಳೆಸೋರಿಗೆ ತಾಳ್ಮೆ ಅಂತೂ ತುಂಬ ಮುಖ್ಯ. ತುಂಬ ತಾಳ್ಮೆಯಿಂದ ಇದನ್ನು ನಿರ್ವಹಣೆ ಮಾಡಬೇಕಾಗ್ತದೆ. ರೇಟ್ ಬಂದಾಗ ನಾವು ಹಿಗ್ಗಬಾರ್ದು, ರೇಟ್ ಕಡಿಮೆ ಆದಾಗ ಕುಗ್ಗಬಾರ್ದು. ಆ ರೀತಿಯಂಥ ಮನಸ್ಥಿತಿ ಇದ್ದವರಿಗೆ ಮಾತ್ರ ಮಲ್ಲಿಗೆ ಕೃಷಿ ಆಗಿ ಬರುವಂಥದ್ದು. ಮಲ್ಲಿಗೆ ಗಿಡ ಬೆಳೆಸೋದು ದೊಡ್ಡ ವಿಷಯ ಅಲ್ಲ, ಆದರೆ ಅದರ ಆರೈಕೆಗೆ ನಾವು ಅಷ್ಟೇ ಪ್ರಯತ್ನವನ್ನು ಪಡಬೇಕಾಗ್ತದೆ. ಮತ್ತು ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಬಿಸಿಲು. ಬಿಸಿಲು ಇದ್ದಂಥ ಜಾಗದಲ್ಲಿ ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಬೆಳೀತದೆ. ತಾರಸಿಯಲ್ಲೆಲ್ಲ ನೀವು ಮಲ್ಲಿಗೆ ಕೃಷಿ ಮಾಡಿದರೆ ತುಂಬ ಚೆನ್ನಾಗಿ ಅದು ವರ್ಕೌಟ್ ಆಗ್ತದೆ. ಮತ್ತು ಅಂಗಳದಲ್ಲಿ ಬಿಸಿಲೆಲ್ಲ ತುಂಬ ಕಡಿಮೆ ಇರ್ತದೆ. ಯಾಕೆಂದರೆ ಮರದ ನೆರಳೆಲ್ಲ ಬಂದಾಗ ಬಿಸಿಲು ಆ ಮಲ್ಲಿಗೆ ಗಿಡಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಸಿಗುವುದಿಲ್ಲ. ಒಂದು ಸಿಕ್ಕಿದರೂ ಕೂಡ ಬೆಳಿಗ್ಗೆನ ಬಿಸಿಲು ಸಿಗ್ತದೆ, ಮತ್ತು ಮಧ್ಯಾಹ್ನ 3 ಗಂಟೆ ಆದ ನಂತರ ಬಿಸಿಲು ಸ್ವಲ್ಪ ಕಡಿಮೆ ಆಗ್ತದೆ. ಯಾಕೆಂದರೆ ಮರದ ನೆರಳು ಅಡ್ಡ ಬರ್ತದೆ ಅದಕ್ಕೆ. ಹಾಗಾಗಿ ಅಂಗಳದಲ್ಲಿ ಯಾರೆಲ್ಲ ಬೆಳೆಸಿದ್ದೀರಿ ನೋಡಿ, ಅಂಥವರಿಗೆ ಸ್ವಲ್ಪ ಮಲ್ಲಿಗೆ ಹೂವೆಲ್ಲ ಕಡಿಮೆ ಅಂತಲೇ ಹೇಳ್ಬೋದು. ತಾರಸಿಯಲ್ಲಿ ಯಾರೆಲ್ಲ ಮಲ್ಲಿಗೆ ಬೆಳೆಸಿದ್ದೀರಿ ನೋಡಿ, ಅವರಿಗೆ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಹೂ ಸಿಗ್ಬೋದು. ಯಾಕೆಂದರೆ ಇದಕ್ಕೆ ವ್ಯತ್ಯಾಸ ಏನಂದರೆ ಬಿಸಿಲು. ಬಿಸಿಲು ಸರಿಯಾದ ಗಿಡಕ್ಕೆ ಸಿಗಬೇಕು. ಬಿಸಿಲು ಸಿಕ್ಕಿದಷ್ಟು ಗಿಡ ಚೆನ್ನಾಗಿ ಗ್ರೋತಿಂಗ್ ಬರ್ತದೆ, ಹಾಗೆ ಅದರಲ್ಲಿ ಹೂವೆಲ್ಲ ಚೆನ್ನಾಗಿ ಆಗ್ತದೆ. ಹಾಗಾಗಿ ಮಲ್ಲಿಗೆ ಗಿಡಗಳಿಗೆ ಬಿಸಿಲಂತೂ ತುಂಬ ಅವಶ್ಯಕತೆ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Okay, thank you.